Hi friends, ಇದು ಬಂದುಬಿಟ್ಟು ಯಾವುದಪ್ಪ ಅಂದರೆ ಎಸ್ ಎಮ್ ಎ ಗೋಲ್ಡ್ ಅವ್ರದ್ದು. Okay, S M A gold ಅವ್ರದ್ದು. ಸೊ ಕೆಲವೊಬ್ಬರು ಕೇಳ್ತಾ ಇದ್ರಿ. ಸೊ ನೀವೇ ನೋಡ್ಬೋದು ಇದರಲ್ಲಿ ಏನೇನಿದೆ ಅಂದರೆ ಸಾಮಾನ್ಯ ಜ್ಞಾನ, ಓಕೆನಾ, ಸಾಮಾನ್ಯ ಜ್ಞಾನ, ದಿನನಿತ್ಯ ಗ್ರಹಿಸಬಹುದಾದ ವಿಷಯಗಳು, ಭಾರತೀಯ ಸಂವಿಧಾನ ಇದೆ, ಅದೇ ರೀತಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ ಇದೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ, ಕರ್ನಾಟಕ ಆರ್ಥಿಕ ಬೆಳವಣಿಗೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳು ಸಹಕಾರ, ಕರ್ನಾಟಕದಲ್ಲಿ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿಯ ವಿಷಯಗಳು ಇದೆ. ಸೊ ಸಂವಹನ ಪೇಪರ್ ಸೆಕೆಂಡು ಕೂಡ ಇದೆ, ಸಾಮಾನ್ಯ ಕನ್ನಡ ಮತ್ತು ಇಂಗ್ಲೀಷ್ ಮತ್ತು ಗಣಕಯಂತ್ರ. ಓಕೆನಾ, ಇದರ ಮೂರು ಬುಕ್ಸ್ ಇದ್ದಾವೆ. ಇದು ಮತ್ತು ಎಸ್ ಎಮ್ ಎ ಗೋಲ್ಡ್ ಅವ್ರದ್ದು ಪೇಪರ್ ಒನ್ ಮತ್ತು ಪೇಪರ್ ಟು ಇದೆ, ಸನ್ಸ್ಟಾರ್ ಅವರಲ್ಲೂ ಪೇಪರ್ ಒನ್ ಮತ್ತು ಪೇಪರ್ ಟು ಇದೆ, ಸ್ವಪ್ನ ಪಬ್ಲಿಕೇಶನಲ್ಲೂ ಪೇಪರ್ ಒನ್ ಮತ್ತು ಪೇಪರ್ ಟು ಇದೆ. ಸೊ ಮೂರು ವೀಡಿಯೋಸ್ ಮಾಡಿದ್ದೀನಿ, ನಿಮಗೆ ಯಾವ್ದು ಬುಕ್ ನೋಡಿ, ಸೊ ಆ ಬುಕ್ಕನ್ನ ನೀವು ಪರ್ಚೇಸ್ ಮಾಡ್ಬೋದು. ಓಕೆ, ನಿಮ್ಗೆ ಯಾವ ಬುಕ್ ಇಷ್ಟ ವೀಡಿಯೋನೇ ಮಾಡಿದ್ದೀನಿ. ಸೊ ಆ ಬುಕ್ ಈ ಬುಕ್ ಅಂತ ಇಲ್ಲ, ನಿಮ್ಗೆ ಯಾವುದು ಕನ್ವಿನಿಯೆಂಟ್ ಆಗುತ್ತೋ ಅದನ್ನು ನೀವು ತೊಗೊಳ್ಳಿ. ಇಲ್ಲಿ ಪರಿವಿಡಿನ ನೀವು ನೋಡ್ತಾ ಹೋಗ್ಬೋದು. ಓಕೆನಾ, ಪರಿವಿಡಿ ಇದೆ. ಸೊ ಇದಿಷ್ಟು ಪರಿವಿಡಿ. ಓಕೆ, ಇವರು ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಓಕೆ, ಇವರು ಕೂಡ ಕ್ವಶನ್ ಆನ್ಸರ್ ವೈಸೇ ಕೊಟ್ಟಿದ್ದಾರೆ. ಓಕೆನಾ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಸೊ ಗ್ರಾಮ ಪಂಚಾಯತಿ ಮತ್ತು ಪಂಚಾಯತ್ ರಾಜ್ಯ ಟೂ ತೌಸಂಡ್ ನೈನ್ಟೀನ್. ಓಕೆ, ಇದು ಓಕೆ ಕ್ವಶನ್ ಆನ್ಸರ್ಸ್ ವೈಸ್ ಕೊಟ್ಟಿದ್ದಾರೆ. ಓಕೆ, ನೀವೇ ನೋಡ್ತಾ ಹೋಗ್ಬೋದು. ಬಟ್ ಸ್ಮಾಲ್ ಲೆಟರ್ ಇರೋದ್ರಿಂದ ಸೊ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅಂದ್ಕೊತೀನಿ. ತುಂಬ ಅಕ್ಷರ ತುಂಬ ಚಿಕ್ಕದಾಗಿದೆ ಅಲ್ವಾ, ಹಾಗಾಗಿ. ಸೊ ಇದರಲ್ಲೂ ಕೂಡ ಎಲ್ಲ ಕವರ್ ಆಗಿದೆ. ಈ ರೀತಿ ಪುಸ್ತಕ ಇದೆ. ಸೊ ಇನ್ನು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಇದೆ. ಓಕೆನಾ, ಇನ್ನು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಕಂಪ್ಯೂಟರ್ ಕೂಡ ಇದೆ, ಇಡಿಯಮ್ಸ್.
ಸೊ ಇನ್ನು ಕಂಪ್ಯೂಟರ್, ಈ ಮೂರು ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈ ಬುಕ್ ಬೇಕು ಅಂದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾ ಓಕೆ, ಮೂರು ಬುಕ್ಕಿನ ವೀಡಿಯೋ ಮಾಡಿದ್ದೀನಿ. ಪೇಪರ್ ಒನ್ ಮತ್ತು ಪೇಪರ್ ಸೆಕೆಂಡ್ ಮತ್ತು ಪೇಪರ್ ಒನ್ ಮತ್ತು ಪೇಪರ್ ಸೆಕೆಂಡ್, ಈ ಮೂರು ಬುಕ್ಸಲ್ಲೂ ಕೂಡ ಯಾವುದು ಎಸ್ ಎಮ್ ಎ ಗೋಲ್ಡ್, ಸನ್ಸ್ಟಾರ್ ಮತ್ತು ಸ್ವಪ್ನ ಪಬ್ಲಿಕೇಶನ್, ಈ ಮೂರು ಬುಕ್ಕಲ್ಲೂ ಕೂಡ ಇದೆ. ನಿಮಗೆ ಯಾವ ಬುಕ್ ಬೇಕೋ ಆ ಬುಕ್ಕನ್ನು ಪರ್ಚೇಸ್ ಮಾಡಿ. ಓಕೆ, ನಾವೇನಾದರೂ ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಅದೇ ನಂಬರ್ಗೆ ಫೋನ್ಪೇ ಮಾಡಿ. ಓಕೆ, ಅಮೌಂಟನ್ನು ಸ್ಕ್ರೀನ್ಶಾಟ್ ಹಾಕಿ ನಿಮ್ಮ address, phone number, pin code ಕಳಿಸಿ ಕಳಿಸ್ಕೊಡ್ತೀವಿ. ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ, ರೆಗ್ಯುಲರಾಗಿ ಅಪ್ಡೇಟ್ ಬರ್ತಾ ಹೋಗುತ್ತೆ, ನೀವು ನೋಡ್ತಾ ಹೋಗ್ಬೋದು.